ನಮಸ್ಕಾರ. ಇವತ್ತು ನಾವು ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಾಲಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಇಲ್ಲಿ ಹೇಗೆ ಗೊತ್ತಾ, ಶಾಸ್ತ್ರೀಯ ನಂಬಿಕೆಗಳು ಮತ್ತೆ ಅಲ್ಲಿನ ಸ್ಥಳೀಯ ಅಂದ್ರೆ ಆದಿವಾಸಿ ಸಂಪ್ರದಾಯಗಳು ಎರಡೂ ಒಟ್ಟಿಗೆ ಸೇರ್ಕೊಂಡಿದೆ.
ಹೌದು, ಅದು ಬಹಳ ವಿಶೇಷವಾದ ಸಂಗತಿ.
ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಅಂದ್ರೆ ಕೆಲವು ಲೇಖನಗಳು, ವಿಕಿಪೀಡಿಯಾ ಮಾಹಿತಿ, ಆಮೇಲೆ ಮುಖ್ಯವಾದ ಇಲ್ಲಿನ ಜನಪದ ಕಥೆಗಳು, ಹಾಡುಗರು. ಸರಿ, ಮೊನ್ನೆ ತಾನೇ ಅಲ್ಲಿ ದೊಡ್ಡ ರಥೋತ್ಸವ ಆಯ್ತಲ್ವಾ, ಬ್ರಹ್ಮರಥೋತ್ಸವ.
ಹೌದು, ಚೈತ್ರ ಮಾಸದ ಹುಣ್ಣಿಮೆಯಂದು.
ಕೇಳಿದ ಪ್ರಕಾರ ಸುಮಾರು 50,000ಕ್ಕಿಂತ ಹೆಚ್ಚು ಜನ ಸೇರಿದ್ರಂತೆ.
ಹೌದು, ಅಷ್ಟು ಜನ ಸೇರಿದ್ರು. ಮೈಸೂರು, ಮಂಡ್ಯ, ಬೆಂಗಳೂರು ಎಲ್ಲ ಕಡೆಯಿಂದಲೂ ಬಂದಿದ್ರು.
ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರಂದ್ರೆ ಏನೋ ಒಂದು ವಿಶೇಷ ಇರಬೇಕಲ್ಲ ಆ ಕ್ಷೇತ್ರದಲ್ಲಿ.
ಖಂಡಿತ. ಈ ಉತ್ಸವ ಪ್ರತಿ ವರ್ಷ ನಡೆಯುತ್ತೆ. ಆ ಮೇ 4ನೇ ತಾರೀಕು ಇದೆಯಲ್ಲ, ಅದು ದೇವಾಲಯದಲ್ಲಿ ಮೂರ್ತಿ ಪ್ರತಿಷ್ಠಾಪನೆಯಾದ ದಿನ ಅಂತಾನೂ ಒಂದು ನಂಬಿಕೆ ಇದೆ.
ಓ ಹೌದಾ?
ಈ ಸರಿ ಉತ್ಸವ ಬಹಳ ಚೆನ್ನಾಗಿ ನಡೀತು. ಪೊಲೀಸ್ ಬಂದೋಬಸ್ತ್ ಅಂದ್ರೆ ಸಿಆರ್ಪಿಎಫ್ ಎಲ್ಲ ಇದ್ರು. ಕೆಎಸ್ಆರ್ಟಿಸಿ ಬಸ್ಗಳು ಸುಮಾರು 80 ಬಸ್ ವ್ಯವಸ್ಥೆ ಮಾಡಿದ್ರು. ಖಾಸಗಿ ಗಾಡಿಗಳಿಗೆ ಬೆಟ್ಟದ ಮೇಲೆ ಹೋಗಕ್ ಬಿಡ್ಲಿಲ್ಲ. ಅದರಿಂದ ಟ್ರಾಫಿಕ್ ಸಮಸ್ಯೆನೂ ಕಮ್ಮಿಯಾಯ್ತು.
ಓಕೆ, ಸೊ ಉತ್ಸವ ಯಶಸ್ವಿ ಆಯಿತು. ಆದ್ರೆ ನೀವು ಹೇಳಿದ ಹಾಗೆ ಜನರನ್ನು ಸೆಳೆಯೋದು ಬರೀ ಉತ್ಸವ ಅಲ್ಲ.
ಅಲ್ಲವೇ ಅಲ್ಲ. ಅಲ್ಲಿನ ಆ ಪ್ರಕೃತಿ ಸೌಂದರ್ಯ ಇದೆಯಲ್ಲ, ಸುಮಾರು 540 ಚದರ ಕಿಲೋಮೀಟರ್ ಹಸಿರು ಪ್ರದೇಶ ಅದು.
ಹೌದು, ಚಂಪಾಕಾರಣ್ಯ ಕ್ಷೇತ್ರ ಅಂತನೂ ಕರೀತಾರೆ. ವಸಿಷ್ಠ ಮಹರ್ಷಿಗಳು ಇಲ್ಲಿದ್ರು ಅನ್ನೋ ಐತಿಹ್ಯ ಇದೆ.
ಕರೆಕ್ಟ್. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ನನ್ನ ಪ್ರಕಾರ ಆ ದೇವರ ಸುತ್ತ ಹೆಣೆದುಕೊಂಡಿರೋ ಕಥೆಗಳು.
ಹೌದು, ನೀವು ಹೇಳಿದ ಜನಪದ ಕಥೆಗಳು. ನೀಲಗಾರರು ಅಂತ ವೃತ್ತಿ ಗಾಯಕರು ಇಡೀ ರಾತ್ರಿ ಹಾಡ್ತಾರಂತೆ, ಅಷ್ಟು ಕಥೆಗಳಿವೆ ಅಂತಾರೆ.
ನಿಜ. ಆ ಕಥೆಗಳಲ್ಲಿ ಏನು ಸ್ವಾರಸ್ಯ ಅಂದ್ರೆ, ದೇವರನ್ನ ಎಲ್ಲೋ ಆಕಾಶದಲ್ಲಿರೋ ಅಲೌಕಿಕ ವ್ಯಕ್ತಿ ತರ ನೋಡಲ್ಲ. ನಮ್ಮ ಹಾಗೆ ನಮ್ಮ ನಡುವಿನ ಒಬ್ಬ ಸಹಜ ಮನುಷ್ಯನ ತರ ಚಿತ್ರಿಸ್ತಾರೆ.
ಓ, ಅದು ಇಂಟ್ರೆಸ್ಟಿಂಗ್. ಉದಾಹರಣೆಗೆ?
ಒಂದು ತುಂಬಾ ಜನಪ್ರಿಯ ಕಥೆ ಇದೆ ನೋಡಿ. ತಿರುಪತಿ ವೆಂಕಟೇಶ, ಆದಿರಂಗ, ಮಧ್ಯರಂಗ, ಅಂತ್ಯರಂಗ, ಆಮೇಲೆ ಈ ಬಿಳಿಗಿರಿ ರಂಗ, ಈ 5 ಜನ ಅಣ್ಣ ತಮ್ಮಂದಿರಂತೆ.
ಅಣ್ಣ ತಮ್ಮಂದಿರ? ಆಶ್ಚರ್ಯ.
ಹೌದು. ಹಿರಿಯವನು ವೆಂಕಟೇಶನಿಗೆ ಒಮ್ಮೆ ತಲೆನೋವು ಬಂದಿತ್ತಂತೆ. ಆಗ ತಮ್ಮಂದಿರಿಗೆ ಹೋಗಿ ಸೀಗೆಕಾಯಿ ತಗೊಂಡ್ ಬನ್ನಿ ಅಂತ ಕಳಿಸ್ದನಂತೆ.
ಓಕೆ.
ಆದ್ರೆ ಈ 4 ಜನ ಬೇರೆ ಬೇರೆ ದಿಕ್ಕಿಗೆ ಹೋಗಿ ಅಲ್ಲಲ್ಲೇ ನೆಲೆಸ್ತ್ರು ವಿನ ಸೀಗೆಕಾಯಿ ತರಲೇ ಇಲ್ವಂತೆ.
ಹಾ ಹಾ, ಹಾಗಾಗಿ
ಅದಕ್ಕೆ ಜನಪದರು ತಮಾಷೆ ಮಾಡ್ತಾರೆ, ವೆಂಕಟೇಶನ ಹಣೆಯಲ್ಲಿರೋ ನಾಮಗಳಿದೆಯಲ್ಲ, ಅದು ತಲೆನೋವಿಗೆ ಹಚ್ಚಿದ ಸೀಗೆಕಾಯಿ ಪಟ್ಟು ಅಂತ.
ಅದ್ಭುತ. ದೇವರನ್ನು ಇಷ್ಟು ಹತ್ತಿರದಿಂದ ಇಷ್ಟು ಸರಳವಾಗಿ ನೋಡುತ್ತಾರೆ ಅಂದ್ರೆ ಗ್ರೇಟ್.
ಹೌದು, ಆ ಆಪ್ತತೆ ಇದೆಯಲ್ಲ, ಅದು ವಿಶೇಷ.
ಇನ್ನೊಂದು ಮುಖ್ಯವಾದ ಕಥೆ ಇದೆ ಅಲ್ವಾ, ಬಿಳಿಗಿರಿ ರಂಗನಾಥನಿಗೂ ಅಲ್ಲಿನ ಸ್ಥಳೀಯ ಸೋಲಿಗ ಬುಡಕಟ್ಟು ಜನರಿಗೂ ಇರೋ ಸಂಬಂಧ.
ಖಂಡಿತ. ಬಹುಶಃ ಈ ಕ್ಷೇತ್ರದ ಅತ್ಯಂತ ಅನನ್ಯವಾದ ವಿಷಯ ಅಂದ್ರೆ ಇದೇ ಇರ್ಬೇಕು.
ಅದರ ಬಗ್ಗೆ ಸ್ವಲ್ಪ ಹೇಳಿ.
ಒಂದು ಪ್ರಚಲಿತ ಕಥೆ ಪ್ರಕಾರ ಆ ವೆಂಕಟೇಶ ಅಂದ್ರೆ ಇಲ್ಲಿ ಬಿಳಿಗಿರಿ ರಂಗನಾಥನ ರೂಪದಲ್ಲಿ ತನ್ನ ಹೆಂಡತಿಗೋಸ್ಕರ ಸೀಗೆಕಾಯಿ ಹುಡ್ಕೊಂಡು ಈ ಕಾಡಿಗೆ ಬರ್ತಾನೆ. ಇಲ್ಲಿ ಬಂದಾಗ ಸೋಲಿಗರ ಹುಡುಗಿ ಕುಸುಮಾಲೆ ಅಂತ ಅವಳ ಸೌಂದರ್ಯ ನೋಡಿ ಇಲ್ಲೇ ಅನುರಕ್ತನಾಗಿ ಉಳಿದುಬಿಡ್ತಾನಂತೆ.
ಓ, ಹಾಗಾಗಿನೇ ಸೋಲಿಗರು ರಂಗನಾಥ ಸ್ವಾಮಿಯನ್ನ ಭಾವ ಅಂತ ಕರೆಯೋದು, ಅಂದ್ರೆ ಅಕ್ಕನ ಗಂಡ ಅಂತ.
ನಿಖರವಾಗಿ ಅದೇ ಕಾರಣ. ಇವತ್ತಿಗೂ ನೋಡಿ, ರಥೋತ್ಸವದ ಸಮಯದಲ್ಲಿ ಸೋಲಿಗರು ಏಲೋ ಭಾವಾಜಿ ಅಂತ ಕೂಗ್ತಾ ಕಾಡಲ್ ಸಿಕ್ಕೋ ಕಾಡು ಮೆಕ್ಕೆ ಸೌತೆ, ಗುಡಿಮೆಕಾಯಿ, ಗೆಡ್ಡೆ ಗೆಣಸುಗಳನ್ನೆಲ್ಲ ತೇರಿಗೆ ಎಸೆಯೋದು ಒಂದು ಸಂಪ್ರದಾಯ.
ವಾವ್! ಇದು ಕೇವಲ ಒಂದು ಕಥೆಯಾಗಿ ಉಳಿದಿಲ್ಲ, ಅವರ ಜೀವನದ ಭಾಗ ಆಗಿದೆ.
ಹೌದು, ಖಂಡಿತ. ಈ ಕುಸುಮಾಲೆಯ ಕಥೆ ಇದೆಯಲ್ಲ, ಇದು ದೊಡ್ಡ ಜನಪದ ಕಾವ್ಯನೇ ಆಗಿದೆ. ಅದರಲ್ಲಿ ರಂಗನಾಥ ದಾಸಯ್ಯನ ವೇಷ ಹಾಕ್ಕೊಂಡು ಬರ್ತಾನೆ. ಬಂದು ಸೋಲಿಗರ ಮುಖಂಡ ಬೊಮ್ಮೆಗೌಡ ಮತ್ತೆ ಅವಳ ಮಗಳು ಕುಸುಮಾಲೆ ಇವರನ್ನೆಲ್ಲ ನಾನಾ ರೀತಿ ಪರೀಕ್ಷೆ ಮಾಡಿ ಕೊನೆಗೆ ತನ್ನ ನಿಜ ಸ್ವರೂಪ ತೋರಿಸಿ ಮದುವೆ ಆಗ್ತಾನೆ.
ಪುರಾಣದ ದೇವರು ಆದಿವಾಸಿಗಳ ಜೊತೆ ಹೀಗೆ ಬೆರೆಯೋದು ಇದು ನಿಜಕ್ಕೂ ಅಪರೂಪದ ಸಂಗತಿ.
ಹೌದು, ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶವೇ ಅದು. ಹೇಗೆ ಪುರಾಣದ ವಿಷ್ಣು ಸ್ವರೂಪಿ ರಂಗನಾಥ ಈ ಸ್ಥಳೀಯ ಸೋಲಿಗ ಸಮುದಾಯದ ಜೊತೆ ಬೆಸೆದುಕೊಂಡು ಅವರ ಭಾವ ಆಗ್ತಾನೆ, ಅವರ ಸಂಸ್ಕೃತಿಯ ಭಾಗ ಆಗ್ತಾನೆ ಅನ್ನೋದು. ಇದು ಶಾಸ್ತ್ರೀಯ ಸಂಪ್ರದಾಯ ಮತ್ತೆ ಜನಪದ ಸಂಪ್ರದಾಯಗಳು ಹೇಗೆ ಒಂದಕ್ಕೊಂದು ಪೂರಕವಾಗಿರಬಹುದು, ದೈವತ್ವ ಅನ್ನೋದು ಜನರ ದಿನನಿತ್ಯದ ಬದುಕಲ್ಲಿ ಎಷ್ಟು ಆಳವಾಗಿ ಬೇರೂರಬಹುದು ಅನ್ನೋದಕ್ಕೆ ಒಳ್ಳೆ ಉದಾಹರಣೆ.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯಿಂದ ಬಿಳಿಗಿರಿ ರಂಗನಾಥ ಸ್ವಾಮಿ ಕ್ಷೇತ್ರದ ವೈಭವ, ರಥೋತ್ಸವ, ಆಮೇಲೆ ಮುಖ್ಯವಾಗಿ ಸೋಲಿಗರೊಂದಿಗಿನ ವಿಶಿಷ್ಟ ಭಾವ ಸಂಬಂಧ, ಮತ್ತೆ ದೇವರನ್ನೇ ನಮ್ಮ ಥರ ಒಬ್ಬ ಮನುಷ್ಯನಾಗಿ ನೋಡುವ ಆ ಜನಪದ ಕಥೆಗಳ ಮಹತ್ವ ಅರ್ಥವಾಯಿತು.
ಹೌದು.
ಈ ಶಾಸ್ತ್ರ ಮತ್ತೆ ಸ್ಥಳೀಯ ನಂಬಿಕೆಗಳ ಬೆಸುಗೆಯೇ ಈ ಜಾಗದ ವಿಶೇಷತೆ ಅನ್ಬೋದಲ್ವಾ?
ಖಂಡಿತವಾಗಿಯೂ. ಕೇಳುಗರಿಗೆ ಕೊನೆದಾಗಿ ಒಂದು ಚಿಕ್ಕ ಆಲೋಚನೆ ಬಿಟ್ಟು ಹೋಗೋಣ.
ಹೇಳಿ.
ಒಂದು ದೊಡ್ಡ ಮಟ್ಟದಲ್ಲಿ ಪೂಜಿಸಲ್ಪಡುವ ದೇವರು ಈ ರೀತಿ ಸ್ಥಳೀಯ ಕಥೆಗಳು, ನಂಬಿಕೆಗಳು, ಆಚರಣೆಗಳಿಂದ ಬೇರೆ ಬೇರೆ ಸಮುದಾಯಗಳಲ್ಲಿ ಹೇಗೆ ಬೇರೆ ಬೇರೆ ಅರ್ಥಗಳನ್ನು, ಆಯಾಮಗಳನ್ನು ಪಡ್ಕೊಳ್ಳುತ್ತೆ ಅಥವಾ ಹೇಗೆ ಅದು ಮರುರೂಪಗೊಳ್ಳುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೋದು.